ನಮಸ್ಕಾರ, ನಾನು ವೈದೇಹಿ ಬಾಟಿ. ಇಂದು ನಾವು ಬಹಳ ಮುಖ್ಯವಾದ ವಿಷಯವೊಂದರ ಬಗ್ಗೆ ಚರ್ಚೆ ಮಾಡೋಣ. ಬಾಡಿಗೆ ಮನೆ ಒಳ್ಳೇದಾ ಅಥವಾ ಸ್ವಂತ ಮನೆ ಒಳ್ಳೇದಾ ಅಂತ ನೋಡೋಣ. ಪ್ರತಿ ವ್ಯಕ್ತಿಗೂ ಅವರ ಜೀವನದ ಯಾವುದೋ ಒಂದು ಹಂತದಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗತ್ತೆ. ನಾನು ಬಾಡಿಗೆ ಮನೆಯಲ್ಲಿ ಮುಂದುವರಿಬೇಕೋ ಅಥವಾ ನನ್ನದೇ ಆದಂತಹ ಸ್ವಂತ ಮನೆ ಕಟ್ಕೋಬೇಕು ಅಂತ. ಇವೆರಡಕ್ಕೂ ಅದರದೇ ಆದ ಲಾಭ ನಷ್ಟಗಳಿವೆ. ಇಂದಿನ ಈ ವಿಡಿಯೋದಲ್ಲಿ ಎಲ್ಲ ಅಂಶಗಳನ್ನ ಪಿನ್ ಟು ಪಿನ್ ವಿಶ್ಲೇಷಣೆ ಮಾಡೋಣ. ಬಾಡಿಗೆ ಮನೆಯ ಲಾಭಗಳೇನು ಗೊತ್ತಾ? ಬಾಡಿಗೆ ಮನೆ ಇದ್ರೆ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಜಾಬ್ ಬದಲಾವಣೆ, ವರ್ಗಾವಣೆ, ನಗರ ಬದಲಾವಣೆ, ಹೊಸ ಅವಕಾಶ. ಹೀಗಿದ್ದಾಗ ಎಲ್ಲಿಗೆ ಬೇಕಾದ್ರೂ ಶಿಫ್ಟ್ ಆಗಬಹುದು. ಕಡಿಮೆ ಹೊಣೆಗಾರಿಕೆ, ಏಕೆಂದ್ರೆ ರಿಪೇರಿ, ಮೇಂಟೆನೆನ್ಸ್, ಕಟ್ಟಡ ಕಾನೂನು, ಪ್ರಾಪರ್ಟಿ ಟ್ಯಾಕ್ಸ್ ಎಲ್ಲವೂ ಲ್ಯಾಂಡ್ ಲಾರ್ಡ್ನ ಹೊಣೆಯಾಗಿರುತ್ತೆ. ಕಡಿಮೆ ಆರಂಭಿಕ ಹೂಡಿಕೆ, ಸ್ವಂತ ಮನೆಗೆ ಡೌನ್ ಪೇಮೆಂಟ್, ರಿಜಿಸ್ಟ್ರೇಷನ್, ಕಾನೂನು ಸಲಹೆ ಎಲ್ಲದಕ್ಕೂ ಹೆಚ್ಚು ಹಣ ಬೇಕು. ಆದ್ರೆ ಬಾಡಿಗೆಗೆ ಸೆಕ್ಯೂರಿಟಿ ಡೆಪಾಸಿಟ್ ಇದ್ರೆ ಸಾಕು. ಲೈಫ್ ಸ್ಟೈಲ್ ಆಯ್ಕೆ ಸಾಧ್ಯ. ನಿಮ್ಮ ಬಜೆಟ್ಗೆ ತಕ್ಕಂತೆ ನಗರ ಮಧ್ಯೆ ದೊಡ್ಡ ಸೊಸೈಟಿ, ವಿಶೇಷ ಸೌಲಭ್ಯಗಳು ಇರುವ ಮನೆಯನ್ನ ಆಯ್ಕೆ ಮಾಡಬಹುದು. ಇನ್ ಹ್ಯಾಂಡ್ ಕ್ಯಾಶ್ ನಮ್ಮ ಬಳಿ ಹೆಚ್ಚಿರತ್ತೆ. ಇ ಎಂ I ತೀರಿಸಬೇಕು ಎನ್ನುವ ಒತ್ತಡ ಇರೋದಿಲ್ಲ. ಆ ಹಣವನ್ನ ಬೇರೆ ಹೂಡಿಕೆಗಳಲ್ಲಿ ಹೂಡಿಕೆಯಾಗಿಯೂ ಬಳಸಬಹುದು. ಬಾಡಿಗೆ ಮನೆಯಲ್ಲಿನ ನಷ್ಟಗಳೂ ಇವೆ. ಎಷ್ಟು ವರ್ಷ ಬಾಡಿಗೆಯಲ್ಲಿ ಇದ್ರೂ ಅದು ನಮ್ಮ ಸ್ವಂತ ಸ್ವತ್ತು ಆಗೋದಿಲ್ಲ. ಬಾಡಿಗೆ ಏರಿಕೆಯಾಗ್ತಿರತ್ತೆ. ಪ್ರತಿ ಹನ್ನೊಂದು ತಿಂಗಳು ಅಥವಾ ಪ್ರತಿ ವರ್ಷ ಬಾಡಿಗೆ ದರ ಹೆಚ್ಚಾಗ್ತಾ ಹೋಗುತ್ತೆ. ಅಸ್ಥಿರತೆ ಕಾಡತ್ತೆ. ಮಾಲೀಕರು ಯಾವಾಗ ಬೇಕಾದರೂ ಕರಾರು ಕೊನೆಗೊಳಿಸಿ ಮನೆ ಬೇರೆಯವರಿಗೆ ಕೊಡಬಹುದು. ಆಗ ನೀವು ಮನೆ ಬದಲಾಯಿಸಲೇಬೇಕಾಗತ್ತೆ. ಮನೆಗೆ ಸ್ವಂತ ಹೂಡಿಕೆ ಸಾಧ್ಯವಿಲ್ಲ. ಇಂಟೀರಿಯರ್ ಅಥವಾ ಯಾವುದೇ ಕಸ್ಟಮೈಸೇಷನ್ ಮಾಡೋದಕ್ಕೆ ಸಾಧ್ಯವಿರೋದಿಲ್ಲ. ಸ್ವಂತ ಮನೆಯ ಲಾಭಗಳೇನು? ಭದ್ರತೆ ಮತ್ತು ಸ್ವಂತಿಕೆ ಇರುತ್ತೆ. ಅಂದ್ಹಾಗೆ ಸ್ವಂತ ಮನೆಯಿಂದ ಯಾರೂ ನಮ್ಮನ್ನು ಹೊರಹಾಕೋದಕ್ಕೆ ಸಾಧ್ಯವಿಲ್ಲ. ಶಾಶ್ವತ ಆಸ್ತಿ, ಜೀವನದ ಬಹುದೊಡ್ಡ ಹೂಡಿಕೆ. ಪ್ರಾಪರ್ಟಿ ಮೌಲ್ಯವು ಸಮಯದ ಜೊತೆಗೆ ಏರ್ತಾನೆ ಇರುತ್ತೆ. ಟ್ಯಾಕ್ಸ್ ಕಟ್ಟೋದ್ರಿಂದ ಪ್ರಯೋಜನಗಳಿವೆ. ಹೋಮ್ ಲೋನ್ ಇಂಟ್ರೆಸ್ಟ್ ಮತ್ತು ಪ್ರಿನ್ಸಿಪಲ್ ಅಮೌಂಟ್ ಮೇಲೆ ಇನ್ಕಮ್ ಟ್ಯಾಕ್ಸ್ ಲಾಭ ಸಿಗತ್ತೆ. ನಮ್ಮಿಷ್ಟದಂತೆ ಮನೆ ಕಟ್ಟಿಕೊಳ್ಳಬಹುದು. ಇಷ್ಟಕ್ಕೆ ತಕ್ಕಂತೆ ಬಣ್ಣ, ಇಂಟೀರಿಯರ್ ಎಲ್ಲವನ್ನೂ ಬದಲಾವಣೆ ಮಾಡುವ ಸ್ವಾತಂತ್ರ್ಯ ನಮಗೆ ಇರತ್ತೆ. ಮಾನಸಿಕ ತೃಪ್ತಿ ಹೆಚ್ಚು. ಇದು ನನ್ನದೇ ಮನೆ ಅನ್ನೋ ಭಾವನೆ ಅಪಾರ ಸಂತೋಷವನ್ನ ಕೊಡತ್ತೆ. ಹೆಚ್ಚುವರಿ ಆದಾಯ ಸಾಧ್ಯತೆ. ಸ್ವಂತ ಮನೆಯಲ್ಲಿನ ಹೆಚ್ಚುವರಿ ಮನೆಗಳನ್ನ ಬಾಡಿಗೆಗೆ ಕೊಟ್ಟು ಆದಾಯವನ್ನ ಗಳಿಸಬಹುದು. ಸ್ವಂತ ಮನೆಯಲ್ಲಿನ ನಷ್ಟಗಳೇನು ಅಂತ ನೋಡೋಣ. ಅತಿ ದೊಡ್ಡ ಹೂಡಿಕೆ ಬೇಕಾಗತ್ತೆ. Down payment, loan, E M I, registration, stamp duty ಎಲ್ಲದಕ್ಕೂ ಹೆಚ್ಚು ಹಣ ಬೇಕು. ಲೋನ್ ಹೊಣೆಗಾರಿಕೆಯ ಭಾರ. ಕನಿಷ್ಠ ಅಂದ್ರೂ ಹದಿನೈದರಿಂದ ಇಪ್ಪತ್ತು ವರ್ಷಗಳವರೆಗೂ ಇ ಎಂ I ತೀರಿಸಬೇಕಾದಂತಹ ಭಾರ ಹೊರಬೇಕು. ಸ್ಥಳಾಂತರದ ಸಮಸ್ಯೆ. ಹೊಸ ಕೆಲಸ ಅಥವಾ ಬೇರೆ ನಗರಕ್ಕೆ ಹೋಗಬೇಕಾದ್ರೆ ಸ್ವಂತ ಮನೆ ಬಿಡೋದು ಕಷ್ಟ. ನಿರ್ವಹಣೆಯ ಹೊಣೆ. ಮನೆಗೆ ಆಗಾಗ ರಿಪೇರಿ ಕೆಲಸಗಳು, ಸೊಸೈಟಿ ಚಾರ್ಜಸ್, ಟ್ಯಾಕ್ಸ್ ಎಲ್ಲವೂ ನಿಮ್ಮ ಮೇಲಿರುತ್ತೆ. ಈಗ ಲಾಭ ನಷ್ಟಗಳ ಹೋಲಿಕೆ ಮಾಡೋಣ.
ಉದಾಹರಣೆಗೆ, ಬಾಡಿಗೆ ಮನೆ ಪಡೆಯೋದಕ್ಕೆ ಮಾಸಿಕ ಸುಮಾರು ಇಪ್ಪತ್ತು ಸಾವಿರದಷ್ಟು ಬಾಡಿಗೆ ನೀಡಬೇಕು. ಸ್ವಂತ ಮನೆ ಸಂಪಾದಿಸೋದಕ್ಕೆ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಬೇಕು. ಇದಕ್ಕೆ ಇಪ್ಪತ್ತು ಪರ್ಸೆಂಟ್ ಡೌನ್ ಪೇಮೆಂಟ್ ಅಂದ್ರೆ ಹತ್ತು ಲಕ್ಷ ರೂಪಾಯಿ ಆರಂಭದಲ್ಲೇ ಬೇಕಾಗತ್ತೆ. ಉಳಿದ ನಲವತ್ತು ಲಕ್ಷ ಲೋನ್ ಮಾಡಬೇಕು. ಇ ಎಂ I ಮೂವತ್ತೆಂಟು ಸಾವಿರ ರೂಪಾಯಿ ಭರಿಸಬೇಕಾಗತ್ತೆ. ಇಲ್ಲಿ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಇ ಎಂ I ತೀರಿಸಬೇಕೋ ಅಥವಾ ಬಾಡಿಗೆ ಕೊಡಬೇಕೋ ಅನ್ನೋದು. ಬಾಡಿಗೆ ಕಡಿಮೆ ಹೊರೆ, ಆದ್ರೆ ಮನೆ ನಿಮ್ಮದು ಆಗಿರೋದಿಲ್ಲ. ಇ ಎಂ I ಹೆಚ್ಚು, ಆದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷಗಳ ನಂತರ ಮನೆ ನಿಮ್ಮದೇ ಆಗಿರುತ್ತೆ. ಲೈಫ್ ಸ್ಟೈಲ್ ಸಂಗತಿಗಳೇನು ನೋಡೋಣ. ಫ್ಯಾಮಿಲಿ ಇದ್ರೆ ಸಸ್ಟೈನಬಿಲಿಟಿ ಮುಖ್ಯ. ಹೀಗಾಗಿ ಸ್ವಂತ ಮನೆ ಉತ್ತಮ ಆಯ್ಕೆ. ಒಬ್ಬರೇ ಇದ್ದು ಕೆಲಸದಲ್ಲಿ ಅಸ್ಥಿರತೆ ಇದ್ರೆ ಬಾಡಿಗೆ ಮನೆ ಆಯ್ಕೆ ಮಾಡಿಕೊಳ್ಳೋದು ಉತ್ತಮ. ಕೆರಿಯರ್ನಲ್ಲಿ ಬೆಳವಣಿಗೆ ಮತ್ತು ಸ್ಥಳಾಂತರದ ಸ್ವಾತಂತ್ರ್ಯ ಬೇಕಾದ್ರೆ ಬಾಡಿಗೆ ಮನೆ ಬೆಸ್ಟ್. ಸ್ಥಿರ ಲೈಫ್ ಸ್ಟೈಲ್ ಬೇಕಾದ್ರೆ ಸ್ವಂತ ಮನೆ ಬೇಕು. ಭಾರತದಲ್ಲಿ ಪ್ರಾಪರ್ಟಿ ಬೆಲೆಗಳು ದೀರ್ಘಾವಧಿಯಲ್ಲಿ ಏರಿಕೆಯಾಗತ್ವೆ. ಹೀಗಾಗಿ ಲೋನ್ ಮೇಲೆ ಟ್ಯಾಕ್ಸ್ ಬೆನಿಫಿಟ್ಸ್ ಅನ್ನ ಪಡೆಯಬಹುದು. ಬಾಡಿಗೆ ದರ ಏರಿಕೆ ವರ್ಸಸ್ ಆಸ್ತಿಯ ಮೌಲ್ಯವರ್ಧನೆ, ಇದನ್ನು ಗಮನಿಸಿದ್ರೆ ದೀರ್ಘಾವಧಿಯಲ್ಲಿ ಸ್ವಂತ ಮನೆ ಹೆಚ್ಚು ಲಾಭ ಕೊಡುತ್ತೆ. ಅಂತಿಮವಾಗಿ ಹೇಳೋದಾದ್ರೆ, ಬಾಡಿಗೆ ಮನೆ ಮತ್ತು ಸ್ವಂತ ಮನೆ ಇವೆರಡರಲ್ಲೂ ಅದರದ್ದೇ ಆದಂತಹ ಲಾಭ ನಷ್ಟಗಳಿವೆ. ನೀವು ಕರಿಯರ್ಗೆ ಅನುಗುಣವಾಗಿ ಸ್ಥಳಾಂತರ, ಕಡಿಮೆ ಹೊಣೆಗಾರಿಕೆ, ಕಡಿಮೆ ವೆಚ್ಚ ಬಯಸಿದ್ರೆ ಬಾಡಿಗೆ ಮನೆ ಉತ್ತಮ. ನೀವು ಸ್ಥಿರತೆ, ಆಸ್ತಿ ಸಂಪಾದನೆ, ಭದ್ರತೆ ಬಯಸಿದ್ರೆ ಸ್ವಂತ ಮನೆ ಆಯ್ಕೆ ಮಾಡಿಕೊಳ್ಬೇಕು. ಕೊನೆಯದಾಗಿ, ಈ ಮಹತ್ವದ ನಿರ್ಧಾರವು ನಿಮ್ಮ ಜೀವನದ ಹಂತ, ನಿಮ್ಮ ಹಣಕಾಸಿನ ಸಾಮರ್ಥ್ಯ ಮತ್ತು ನಿಮ್ಮ ಕನಸುಗಳ ಮೇಲೆ ಅವಲಂಬಿತವಾಗಿರುತ್ತೆ. ನಿಮಗೆ ಯಾವುದು ಸೂಕ್ತ ಅಂದ್ಕೊಳ್ತಿದ್ದೀರಿ? ಬಾಡಿಗೆ ಮನೆನಾ ಅಥವಾ ಸ್ವಂತ ಮನೆನಾ? ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಮಾಹಿತಿಗಾಗಿ Vishwavani TV special YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.